ಇದೆಯಾ
ಎಲ್ಲ ತಿಂಡಿ ತಿಂತಾ ಇದೀನಿ.
ಚಪಾತಿ ಆಮೇಲೆ
ಚಪಾತಿ ಮತ್ತೆ ಮಶ್ರೂಮ್ ಫ್ರೈ.
ಚೆನ್ನಾಯ್ತಾ? ಹ್ಞೂ.
ಎಲ್ಲಾರು ಕೆಲಸ ಮಾಡ್ತೀನಿ ನೀನು. ಬೇಡ ಹೋಗಿ ಅತ್ಲಾಗೆ ದೇವಸ್ಥಾನಕ್ಕೆ ಹೋಗಿ.
ಆಸೆ ತೋರು ಕಾಮನ ಬಿಲ್ಲಿ ರಂಗು ರಂಗಿನ ಲೋಕವು ನಿನ್ನಂತೆ, ರಂಗಮಂಚ ಯಾರಿಗೆ ಬೇಕು?
ನೆಮ್ಮದಿ ಇದ್ರೆ ಹೋಗು ಅಂತಾರೆ ಏನು ನೆಮ್ಮದಿ ಕೊಡಲ್ಲ. ಏನ್ ಮಾಡ್ತೀಯ, ಏನ್ ಕರ್ಮ ಸಾಯ. ತರೋದೇ ಸಾಕಾಗಲ್ಲ, ಒಂದು ಮಾಡ್ಬೇಕಂತ ಆಗಲ್ಲ.
ಸಿಹಿಗೆಣಸು.
ಚೆನ್ನಾಗಿದೆ.
ಯಾವನ ರಿಯಲ್ ಹೆಸರು?
ನಮ್ಮ ಎರಡನೇ ಅಕ್ಕನ ಮನೆಗೆ ಬಂದಿದ್ದೀವಿ ಇವತ್ತು. ಗೆಣಸು ತಿಂತಾ ಇದ್ದೀವಿ.
ನೀನು ಇವತ್ತು ಹಾಕ್ಬಿಡು.
ಇವತ್ತಕ್ಕಲ್ಲ ಇದು, ನಾಳೆ.
ನಾಳೆ ಹಾಕಲ್ಲ, ಶನಿವಾರ ಹಾಕಲ್ಲ, ಅಯ್ಯೋ ಹೋಗಲ್ಲ ನಿನ್ನೆ.
ಏನೋ ಒಂಥರ ಬೇಜಾರು.
ಮಳೆ ಬರ್ತೈತೆ ಕಾಣ್ತಿಲ್ಲ, ಎಂದೋಗೈತೆ ನಾವ.
ಮುಂದೆ ಹೋಗು, ಮುಂದೆ ಹೋಗಿ ಲಿತಿಕ್ಷಾ.
ಹಿಂಗ.
ಯಾರು ಸರಿಯಾಗಿ ಸಿಕ್ಕಿಲ್ಲ ಕ್ಯಾಮ್ರಾ.
ಸುಮ್ಮನೆ ಸುಮ್ಮನೆ.
ಕಟ್ ಮಾಡ. ಗೈಸ್,
ಹಾಯ್. ಗಾಂಧಿ.
ನಮ್ಮ ಸೈಟ್ ಹತ್ರ ಹೋಗಿದ್ದಲ್ಲ ಒಂದ್ಸರಿ ಗೊತ್ತಾ? ನಮ್ಮ ಸೈಟ್ ಹತ್ರ ಹೋಗಿ ಮಾಡಿದಲ್ಲ.
ನಾನು ನೀನು ಇಬ್ರೇ.
ಹ್ಞೂ,
ಏನಕ್ಕೆ ಹೋಗಿದ್ ಹೇಳು? ಆಲೋವೆರಾ ಏನಕ್ಕೆ?
ಸುಮ್ಮನೆ ಸುಮ್ಮನೆ ಹೋಗಿದ್ದು.
ಏ ಸುಮ್ಮನೆ ಅಲ್ಲ, ಆಲೋವೆರಾ ತಗೊಂಡಾಗ ನೀ ಎಟ್ಟಕ್ಕೆ ಹೋಗಿದ್ವಲ್ಲ ನಾನು ನಿತೀಶ ನೀನು.
ಹ್ಞೂ ಹ್ಞೂ ಹ್ಞೂ
ಅದು ಬರಲೇ ಇಲ್ಲ ಅಂತ ಇನ್ನೊಂದ್ ದಿನ ನೋಡ್ಕೊಂಬರಕ್ ಹೋಗಿದ್ದೆ.
ಏ ಕಿತ್ತಾಕಿದಾವೆ ಯಾವ ಪಕ್ಕದವು. ನಮಾಮಿ.
ಅಲ್ಲೇ ಛತ್ರಿ ಅಂಗಡಿ ಆ ಪಕ್ಕದಲ್ಲಿ. ಇನ್ನೊಂದ್ ದಿನ ಯಾವ ಥರ ಹೋಗೋಣ ಬಾ ಮಲಗಕ್ಕೆ.
ಕೊಡಿಲ್ಲ ಛತ್ರಿ ಕೊಡ ಲಿತಿಕ್ಷಾ.
ಹಾ.
ಹಾಂ,
ಜೊತೆ ಜೊತೆಯಲ್ಲಿ
ಮಳೆ ಕಮ್ಮಿ ಆಗ್ಲಿ ಸುಮ್ಮನೆ ಈಗ ಹೋಗಲ್ಲ ಕೆಸರು.
ಎಲ್ಲಿಗೆ?
ಅಲ್ಲಿ ಇವ್ರ ಸೈಡ್.
ಚೆನ್ನಾಗಿದೆ ಇಲ್ಲೆಲ್ಲ ಅಲ್ಲ?
ಹ್ಮ್ ಏರಿಯಾ ಏರಿಯಾ ಚೆನ್ನಾಗಿರ್ಬೇಕು.
ಒಬ್ಬೊಬ್ಬರೇ ಯಾರಾದರೂ ಇರಬೇಕು ಜೊತೆಗೆ.
ಆಟಾಡಕ್ಕೆ ಏನಾದ್ರು
ಜೊತೆಗೆ ಗಂಡ ಇಲ್ಲ ಅಂದ್ರೆ ಪಾರ್ಟ್ನರು ಫ್ರೆಂಡ್ಗಳು ಇರ್ಬೇಕು ಒಳ್ಳೇದು.
ಹಾಂ,
ನಾನು ನೀನು ಒಳ್ಳೆ ಫ್ರೆಂಡು.
ಪಾರ್ಕಲ್ಲೇ.
ಏನ್ ಮಾಡ್ತೀಯ, ನಾವಿಬ್ರು ಜೊತೆ ಕೂಡಕ್ ಆಗ್ತಾ ಇಲ್ಲ.
ಅದೇ.
ಪ್ರೀತಿ ಮದ್ವೆ ಮಾಡು, ಒಂದ್ ಮನೆ ಮಾಡ್ಕೊಂಡಿರೋಣ. ನಮ್ ನಿತೀಶಿಂದು ಬಗ್ಗೆ.
ನಾವು ನೀವು ನಮ್ಮ ನಮ್ಮ ನಮ್ಮನ್ನಿಬ್ರು
ನಮ್ಮ ಪ್ರೀತಿ ಮದುವೆ ಮಾಡಿ ಬೆಂಗಳೂರಿಗೆ, ಪ್ರೀತಿ ಮದುವೆ ಮಾಡಿ ಬೆಂಗಳೂರು
ಅಲ್ಲ ಕಣೆ, ಮತ್ತೆ ಇಲ್ಲೇ ಇರ್ತಾರ.
ನಮ್ಮನ್ನಿಬ್ರು ದೂರ ಮಾಡಿ ನೀವು ಚೆನ್ನಾಗಿರಿ.
ಸೆಟ್ಲ್ ಆಗ್ಬಿಡ್ತೀವಿ.
ನೋಡಂಟಿ ಹೆಂಗಂತಾಳೆ, ಓದಕ್ ಕಲ್ಕೋಬೇಡ, ಇಲ್ಲ ಲಾಟ್ಲ ಆಡ್ಕೊಂಡು ಅವ್ರ ಇವ್ರ ಮಾತು ಕೇಳ್ಕೊಂಡಿರು.
ಬೆಂಗಳೂರು ಸೆಟ್ಲ್ ಆದರೆ ಅಲ್ಲಿ ಬೆಂಗಳೂರು ಸೆಟ್ಲ್ ಆದರೆ ಅನಿತಾ ಸಿಕ್ಕೇ ಸಿಗ್ತಾಳೆ.
ನೋಡ್ ಗೋಪುರ ಎಲ್ಲ ಐತೆ.
ಗೋಪುರ ಅಂದ್ರೆ?
ಹತ್ರ ಮಾಡ್ಕೋಬೇಕು ನೀನು ಅವಳು.
ಹೊಸ್ದಾಗಿ ಯಾರನ್ನೂ ಫ್ರೆಂಡ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ನನಗೆ.
ಆಯ್ತು ಬಿಡಪ್ಪ.
ಹಾಂ.
ನಮಗೂ ಒಳ್ಳೆ ಶಶಿ.
ಅಂತ ಹಿಂಗಂತ ಹೇಳಿದ್ರೆ ನಾವು ಕರ್ಕೊಬೇಕು ನಿನ್ನ ಜೊತೆಗೆ. ಆಯಿತು ಹೋಗುವ ನನ್ನ ಹತ್ರ ಸ್ವಲ್ಪ ಬೆಂಗಳೂರಿಗೆ ಹೋಗಿ ಸೆಟಲ್ ಮಾಡ್ಬಿಟ್ರೆ ಆಮೇಲೆ ಹೆಂಗಾರ ಮಾಡ್ಕೊಬೋದ.
ಅವ್ರ ಮನೆ ಒಳ್ಳೆ
ನಾವು ಡಾಕ್ಟ್ರ್ ಮನೇಲೂ ಇರ್ಬೇಕು, ಡಾಕ್ಟ್ರ್ ಕೈಯಲ್ಲೂ.
ಗಾಯ್ಸ್, ಇವತ್ತು ಭೀಮನ ಅಮಾವಾಸ್ಯೆ. ನಾವು ನಮ್ಮ ಬಂಗಾರಿ ಬಂದಿದ್ಲು, ಲಿತೀಕ್ಷ ಬಂದಿದ್ಲು, ಅದಕ್ಕೆ ಇಲ್ಲಿ ಪಾರ್ಕಿಗೆ ಬಂದಿದ್ವಿ.
ನಮ್ಮ ದೀಕ್ಷಾ ಬಂದಿದ್ರು. ನಾವೆಲ್ಲ ನಮ್ಮ ಮನೆ ಒಬ್ಬರು ಪಾರ್ಕಿಗೆ ಬಂದ್ವಿ.
ಹ್ಞೂ ನಮ್ಮ ಮನೆಯವರು ಇದ್ದಿದ್ರೆ ಭೀಮನ ಅಮಾವಾಸ್ಯೆದು ಪೂಜೆ ಮಾಡ್ಬೋದಿತ್ತು.
ಚೆನ್ನಾಗಿ ಅವ್ರು ಬೆಂಗಳೂರಲ್ಲಿ
ನಾನು ಒಂದು ವರ್ಷವೂ ಮಾಡಿಲ್ಲ ಗೈಸ್. ಬೆಂಗಳೂರಲ್ಲಿದ್ದಾಗ ಒಂದು ಸರಿ ಮಾಡಿದ್ದೆ. ನಾನೇನು ಹೇಳಿದ್ದೀನಿ ಅಂದರೆ, ನೀನು ಯಾವಾಗ ಸ್ವಂತ ಮನೆ ಕಟ್ಸ್ಕೊಡ್ತೀಯಾ ಆವಾಗ ನಿನ್ನ ಕಾಲಿಗೆ ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡ್ತೀನಿ, ಅಲ್ಲಿವರೆಗೂ ನಾನು ಮಾಡಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಅದು ಯಾವಾಗ ನನ್ನ ಕೈಯಲ್ಲಿ ಆ ನನ್ನ ಕೈಯಲ್ಲಿ ಹ್ಞೂ ನನ್ನ ಕೈಯಲ್ಲಿ ಪೂಜೆ ಮಾಡಿಸ್ಕೊಳ್ಳೋ ಅದೃಷ್ಟ ಇದ್ದರೆ ಅದು ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಲ್ವಾ?
ಕಣಮ್ಮಿ ಆರ್ಡ್ರು ಅವ್ರು ಇಲ್ಲಿಗೂ ಆರ್ಡ್ರ್ ಬರ್ತದೆ ರಾಜಮ್ಮ.
ಹ್ಞೂ.
ಪುಟ್ಟಮಲ್ಲಿ ಪುಟ್ಟಮಲ್ಲಿ.
ನಿತೀಶ ಕಾಣ್ತಾನೆ ಇಲ್ಲಲ್ಲ,
ಅವನು ಕುಳ್ಳಿ ಇದನ್ನು ಕಾಣಲ್ಲ.
ನಾನು ಬರಲ್ಲ ಬಿಡು,
ಬಂದಿದ್ಯಾ ಬಿಡು.
ಜಾಸ್ತಿ ವಿಡಿಯೋ ಮಾಡಲ್ಲ ನಾನು.
ಎಷ್ಟು ಚೆನ್ನಾಗಿದೆ ಪಿಂಕ್ ಇದು. ನಂದೇ ಅಲ್ಲ ಛತ್ರಿ ಇದು.
ಹ್ಞೂ
ಸುಮಾರು ಛತ್ರಿ ತಂದಿದ್ರು ನಮ್ಮ ಮನೆಯವರು, ಆಯಿತಾ?
ಈ ಕಲರ್ ಚೆನ್ನಾಗೈತೆ ನೋಡಿ.
ಎಲ್ರಿಗೂ ಒಂದೊಂದು ಕೊಟ್ಬಿಟ್ಟೆ.
ನಮಗೆ ಅದು ಕಿತ್ತೆ ಹೋಗ್ಬಿಟ್ಟು.
ಇಲ್ಲ ಅಂದರೂ ಒಂದು ಹತ್ತು ಛತ್ರಿ ತಂದಿದ್ರು, ಎಲ್ರಿಗೂ ದಾನ ಮಾಡಿಬಿಟ್ಟೆ ನಾನು.
ಅಂಗಡಿ ಹತ್ರ ಕಣೆ ಇವ್ರಿಗೆ, ಇದೇ ರೋಡು ಇಲ್ಲಿ, ದೂರ ಇಲ್ಲ ರಾಜಮಾರ್ತರ ಅಂಗಡಿ ಇವರಿಗೆ.
ಹ್ಞೂ, ಇವ್ರ ಅಂಗಡಿ ಹತ್ರ ಐತೆ ಅಂದರೆ ಜಾಸ್ತಿ ರೇಟ್ ಅಂತೆ.
ಹ್ಞೂ ಹ್ಞೂ ಮತ್ತೆ ಎಲ್ಲೂ ಇಲ್ಲಲ್ಲ ಇಲ್ಲಿ.
ಸ್ಟ್ಯಾಂಡ್ ಬೇಕಾ?
ಸ್ಟ್ಯಾಂಡ್ ಏನು ಬೇಡ, ಹಿಂಗೆ ಮಾಡಿದ್ರೆ.
ಫೋನ್.
ಅದೇ ಕೈ ಅದೇ ಕೈ.
ಹ್ಞೂ, ಇದ್ರಲ್ಲ ಇದೇ ಸರಿ. ಅದೇ ನಾನು ಅದಕ್ಕೆ ಹೇಳಿದ್ದು, ಆ ಕೈ ಸರಿ ಅಂತ.
ಇವರೊಬ್ರು ಮಿಕ್ಸ್ ಮಾಡ್ತಿದ್ದಾರೆ, ಇವರೊಬ್ರು ಮಿಕ್ಸ್ ಮಾಡ್ತಿದ್ದಾರೆ. ನೋಡಿ ನೋಡಿ ಹ್ಮ್. ನೋಡಿ, ಒಂದು ಸೆಲ್ಫಿ ತೆಗ್ದೆ, ಇವ್ರದ್ದೊಂದು ಸ್ವಲ್ಪ ಸೆಲ್ಫಿ ತೆಗ್ದೆ.
ಗೊಜ್ಜು ಬೇಕಾದ್ರೆ ಸ್ವಲ್ಪ ಹಾಕು ಅಲ್ಲ, ಲೈಟ್ ಅಂದರೆ ಚೆನ್ನಾಗಿ ಟೇಸ್ಟ್ ಇರಲ್ಲ.
ರಾಜಮ್ಮ ಹಿಂಗಿತ್ತು, ಫೋಟೋ ತೆಗೆದ್ಬಿಟ್ಟೆ ಒಂದು ಫೋಟೋ ತೆಗ್ದು ಮಾಡ್ತಿದ್ದೆ ಈತ್.
ಫೋಟೋ ತೆಗ್ದ್ಬಿಟ್ಟ ವಿಡಿಯೋ ಮಾಡ್ತಿಲ್ಲ.